ನಿರೋಧ ಆನಂದ ಸ್ವಾಮಿಗಳ?
ಹೌದಾ?
ಅಂದ್ರ ನಿಮ್ ಹೆಸರು ನಿರೋಧ ಆನಂದ ಗುರುಗಳು ಅಂದಂಗ ಆತ.
ಬಾಲಿ, ನಮ್ಮ ಹೆಸರ ನಿರೋಧಾನಂದ ಸ್ವಾಮಿಗಳು.
ಬಾ, ಚಲೋ ಐತಿ ಬಿಡ್ರಿಯಪ್ಪ, ಬಗೆಹರಿಸ್ರಿ ಅದನ್ ಸಮಸ್ಯೆ.
ಏನಲ್ಲಿ ಸಂದ ನೋಡಿ ಬಡಿಗ್ಯಾರ ಸಂದ ನೋಡಿ ಬಡಿಗ್ಯಾರ ಬಸಿಯ ಮಗನ, ಈ ಕುಂಟೂರ್ ವೇಷ ಹಾಕೊಂಡ್ ಬಂದ್ ಮಗನ, ಈ ನಾನು ಹುಡುಗಿ ಪಟಾಯಿಸ್ಬೇಕಂತ ಮಾಡಿದಿ.
ಅಯ್ಯೋ ಕೊಂದಿ ಬಿಡ್ಲಿ ಮಗನ, ಕೊಂದಿ. ಅಯ್ಯೋ ಕೊಂದಿ ಬಿಡ್ಲಿ ಅಪ್ಪ ಮಗನ.
ಲೇ ಹಂಗನ ಬಡಿದ ಯಾಕೊಂಬ ಇಲ್ಲ ಅವ್ನು ಹೇಳ್ತೀನ ಬಾಯ್ಲಿ ಬಾ ಬಾಯ್ಲಿ.
ಅತ್ತರ ಬಾಲಿ, ಅತ್ತರ ಜೀವ ಇರುದು ಇಟ್ಟ.
ತಡಿ, ಹಂಗಲ್ಲ ಬಡಿದ ಇಲ್ಲಿ ನಾ ತೋರಿಸ್ತೀನಿ ಕೇಳಿ, ಚಾಲೋ ಮಾಡ ಮಾಸ್ತರ್ನಿ.
ಬಾಲಿ
ಬಾ.
ಅಳಬೇಕಾ? ನಾನ್ ಅಳತೀನಿ ನೋಡ್ಬೇಕಾ?
ನೋಡಬೇಕನ್
ವಾಲ್ಯ ದೌಡ ನಾಟಕ ಮುಗಿಸ್ರಿ, ನಾ ಮನಿಗೆ ಹೊಕ್ಕಿನ್ಯಾ.
ಸಾಕಾಗಿ ಹೋಗೈತೆ ಬಾಲಿ.
ಏ ಬಸ್ಸ ನಿಂದ್ರ ಓಡಿ ಹೋದ ನೀವು. ಯಪ್ಪ ಏನಪ್ಪ ನಿಮ್ಮ ಪವಾಡ ಅಲ್ಲ, ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೊಳಗ ಅವನ ಕಾಲು ಬಂದು ಓಡಿ ಹೋದ್ನಲ್ಲ, ಅಡ್ಡ ಬಿದ್ದಿನಪ್ಪ ಅಣ್ಣ.
ಎದ್ದೇಳು ಬಾಲಿ, ಎದ್ದೇಳು. ನಿಮ್ಮ ನಿಶ್ಚಲವಾದ ಮನಸ್ಸನ್ನು ನೋಡಿ ನನ್ನ ಮನಸ್ಸು.